ಕವನದ ಶೀರ್ಷಿಕೆ ನೆನಪಿದ್ದರೆ ಸಾಕು. ಶೀರ್ಷಿಕೆ ನೆನಪಿದ್ದರೆ ಸಾಕು. ನೆನಪಿದ್ದರೆ ಸಾಕು ಬಡವರಿದ್ದಾರೆಂದು, ನೆನಪಿದ್ದರೆ ಸಾಕು ಬಡವರಿದ್ದಾರೆಂದು, ಅನವಶ್ಯಕವಾಗಿ ಆಸ್ಪತ್ರೆಯಲ್ಲಿ ರಕ್ತ ಹೀರುವ ಮುನ್ನ, ಅನವಶ್ಯಕವಾಗಿ ಆಸ್ಪತ್ರೆಯಲ್ಲಿ ರಕ್ತ ಹೀರುವ ಮುನ್ನ, ಕಚೇರಿಯಲ್ಲಿ ಲಂಚ ಕೇಳುವ ಮುನ್ನ, ಕಚೇರಿಯಲ್ಲಿ ಲಂಚ ಕೇಳುವ ಮುನ್ನ, ಆಡಂಬರದ ಮದುವೆ ಮಾಡುವ ಮುನ್ನ, ನೆನಪಿದ್ದರೆ ಸಾಕು ಬಡವರಿದ್ದಾರೆಂದು. ನೆನಪಿದ್ದರೆ ಸಾಕು, ನೆನಪಿದ್ದರೆ ಸಾಕು ಪರಿಸರವೇ ಜೀವನವೆಂದು, ನೆನಪಿದ್ದರೆ ಸಾಕು ಪರಿಸರವೇ ಜೀವನವೆಂದು, ಮರ ಕಡಿಯುವ ಮುನ್ನ, ಶಕ್ತಿ ಅಪವ್ಯಯಿಸುವ ಮುನ್ನ, ಪ್ಲಾಸ್ಟಿಕ್ ಬಳಸುವ ಮುನ್ನ. ನೆನಪಿದ್ದರೆ ಸಾಕು ಪರಿಸರವೇ ಜೀವನವೆಂದು, ಮರ ಕಡಿಯುವ ಮುನ್ನ, ಶಕ್ತಿ ಅಪವ್ಯಯಿಸುವ ಮುನ್ನ, ಪ್ಲಾಸ್ಟಿಕ್ ಬಳಸುವ ಮುನ್ನ, ಕಾಡಿಗೆ ಬೆಂಕಿ ಇಡುವ ಮುನ್ನ. ನೆನಪಿದ್ದರೆ ಸಾಕು ಜೀವ ಅಮೂಲ್ಯವೆಂದು, ನೆನಪಿದ್ದರೆ ಸಾಕು ಜೀವ ಅಮೂಲ್ಯವೆಂದು, ಹೇಡಿಗಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ, ನಿರ್ದಯವಾಗಿ ಪರರ ಕೊಲ್ಲುವ ಮುನ್ನ, ಹೇಡಿಗಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ, ನಿರ್ದಯವಾಗಿ ಪರರ ಕೊಲ್ಲುವ ಮುನ್ನ, ಚಟಾಧೀಶರಾಗಿ ಚಟ್ಟವೇರುವ ಮುನ್ನ. ನೆನಪಿದ್ದರೆ ಸಾಕು ಹಡೆದ ತಾಯಿ ಹೆಣ್ಣೆಂದು, ನೆನಪಿದ್ದರೆ ಸಾಕು ಹಡೆದ ತಾಯಿ ಹೆಣ್ಣೆಂದು, ಅತ್ಯಾಚಾರವೆಸಗುವ ಮುನ್ನ, ಭ್ರೂಣ ಹತ್ಯೆ ಮಾಡುವ ಮುನ್ನ, ಅವಳ ಕನಸುಗಳ ಗೋರಿ ಕಟ್ಟುವ ಮುನ್ನ, ನೆನಪಿದ್ದರೆ ಸಾಕು ಹಡೆದ ತಾಯಿ ಹೆಣ್ಣೆಂದು. ನೆನಪಿದ್ದರೆ ಸಾಕು, ನೆನಪಿದ್ದರೆ ಸಾಕು ಭೋಗ ಶಾಶ್ವತವಲ್ಲವೆಂದು, ನೆನಪಿದ್ದರೆ ಸಾಕು ಭೋಗ ಶಾಶ್ವತವಲ್ಲವೆಂದು, ಅನ್ನ ಕೆಡಿಸುವ ಮುನ್ನ, ಪರರ ಕಣ್ಣೀರಲ್ಲಿ ನಮ್ಮ ಅನ್ನ ಬೇಯಿಸುವ ಮುನ್ನ, ನಂಬಿದವರನ್ನ ಕತ್ತರಿಸಿ ಬಚ್ಚಿಡುವ ಮುನ್ನ, ಅನ್ನ ಕೆಡಿಸುವ ಮುನ್ನ, ಅನ್ನ ಬೇಯಿಸುವ ಮುನ್ನ, ನಂಬಿದವರನ್ನ ಕತ್ತರಿಸಿ ಬಚ್ಚಿಡುವ ಮುನ್ನ. ನೆನಪಿದ್ದರೆ ಸಾಕು, ನೆನಪಿದ್ದರೆ ಸಾಕು ಅಮಾಯಕರು ಬಲಿಯಾಗುವರೆಂದು, ನೆನಪಿದ್ದರೆ ಸಾಕು ಅಮಾಯಕರು ಬಲಿಯಾಗುವರೆಂದು, ಯುದ್ಧ ಮಾಡುವ ಮುನ್ನ, ಕೋಮು ದಳ್ಳುರಿ ಹೊತ್ತಿಸುವ ಮುನ್ನ, ಮತ್ತಿನಲ್ಲಿ ರಸ್ತೆ ನಿಯಮ ಮೀರುವ ಮುನ್ನ, ಯುದ್ಧ ಮಾಡುವ ಮುನ್ನ, ಕೋಮು ದಳ್ಳುರಿ ಹೊತ್ತಿಸುವ ಮುನ್ನ, ಮತ್ತಿನಲ್ಲಿ ರಸ್ತೆ ನಿಯಮ ಮೀರುವ ಮುನ್ನ, ನೆನಪಿದ್ದರೆ ಸಾಕು. ಧನ್ಯವಾದಗಳು.